ಹಲೋ ನನ್ನ ಕುಟುಂಬದವರೇ, ಹೇಗಿದ್ದೀರೆಲ್ಲರೂ? ನಮ್ಮ ಹಬ್ಬ ಬರ್ತಾ ಉಂಟು, ಹಾಗೆ ಒಂದೊಂದೇ ನಾವು ತಿಂಡಿಯನ್ನು ರೆಡಿ ಮಾಡ್ತಾ ಇದ್ದೀವಿ. ಇವತ್ತು ನಾವು ನಮ್ಮ ಟ್ರೆಡಿಷ್ನಲ್ ತಿಂಡಿ ಇದು kidiyo ಅಂತ ಹೇಳಿ ಅದನ್ನು ಮಾಡ್ತಾ ಇದ್ದೀವಿ. ಹಾಗಾಗಿ ಈ ರೆಸಿಪಿಯನ್ನು ಮಾಡುವಾಗ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ತೀನಿ. ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ, ತುಂಬ ಚೆನ್ನಾಗಾಗತ್ತೆ ಇದು. ಓಕೆ, ಸ್ವಲ್ಪ ತೆಂಗಿನ ಹಾಲನ್ನು ಹಾಕ್ತಾ ಇದ್ದೀನಿ ಫಸ್ಟಿಗೆ ಇಲ್ಲಿ ಎರಡು ಕಪ್ಪಷ್ಟು. ಹಾಗೂ ಒಂದೊಂದನ್ನೇ ಅಮ್ಮ ತಂದು ಕೊಡ್ತಾ ಇದ್ದಾರೆ. ನಾನು ಒಂದೊಂದನ್ನೇ ನಿಮಗೆ ತೋರಿಸ್ತೀನಿ ಕರೆಕ್ಟಾಗಿ ಏನೆಲ್ಲ ಇದಕ್ಕೆ ಬೇಕಂತ ಹೇಳಿ. ಇಲ್ಲಿ ನಾವು ಮೈದಾ ಹುಡಿಯನ್ನು ತೊಗೊಂಡಿದ್ದೀವಿ. ಇಲ್ಲಿ ನಾನು ಒಂದೂವರೆ ಕೆ ಜಿಯಷ್ಟು ತೊಗೊಂಡಿದ್ದೀನಿ. ಆಮೇಲೆ ಬೇಕಾಗಷ್ಟು ಹಾಕೋಣ ಅಂತ ಹೇಳಿ. ತೆಂಗಿನ ಹಾಲು ಜಾಸ್ತಿ ಬೇಡ, ಒಂದು ಎರಡರಿಂದ ಮೂರು ಕಪ್ಪಷ್ಟು ಸಾಕು ನಮಗಿಲ್ಲಿ. ಆಮೇಲೆ ಸಕ್ಕರೆ ಹುಡಿಯಲ್ಲಿ ದೊಡ್ಡ ಕಪ್ಪಲ್ಲಿ ಎರಡು ಕಪ್ಪಷ್ಟು ತೊಗೊಂಡು ಅದನ್ನು ಹುಡಿ ಮಾಡಿ ತೊಗೊಂಡಿದ್ದೀವಿ. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಬೇಕಾಗುತ್ತೆ. ಆಮೇಲೆ ಬಟರ್, ಬೆಣ್ಣೆ ನಮಗೆ ಜಾಸ್ತಿ ಬೇಕಿಲ್ಲಿ. ನಾನು ದೊಡ್ಡ ಕಪ್ಪಲ್ಲಿ ಒಂದು ಕಪ್ಪಷ್ಟು ಮೆಲ್ಟ್ ಬಟರ್ ಉಂಟು ನೋಡಿ, ಅದನ್ನು ಇವಾಗ ತೆಂಗಿನ ಹಾಲಿಗೆ ಹಾಕ್ತಾ ಇದ್ದೀನಿ. ಅದರೊಂದಿಗೆ ನಾನು ಸಕ್ಕರೆ ಹುಡಿಯನ್ನು ಸ್ವಲ್ಪ ಫಸ್ಟಿಗೆ ಹಾಕ್ತೀನಿ. ಆಮೇಲೆ ಸಕ್ಕರೆ ಕಮ್ಮಿ ಅಂತ ಎನಿಸಿದರೆ ಮತ್ತೆ ಹಾಕೋಣ. ಇಲ್ಲಿ ನಾವು ಮೊಟ್ಟೆ ತಗೊಳ್ಳಿಕ್ಕುಂಟು, ಆದರೆ ಅದರದ್ದು ವೈಟ್ ಮಾತ್ರ ಹಾಕಲಿಕ್ಕೆ, ಎಲ್ಲೋ ಹಾಕಲಿಕ್ಕಿಲ್ಲ. ನಾನಿಲ್ಲಿ ನಾಲ್ಕು ಮೊಟ್ಟೆ ತೊಗೊಂಡಿದ್ದೀನಿ. ಮೂರು ಮೊಟ್ಟೆ ಕೂಡ ನಿಮಗೆ ಬೇಕಿದ್ರೆ ನೀವು ತಗೊಳ್ಬೋದು, ಅಂದರೆ ಒಂದು ಬೇಕಿದ್ರೆ ಕಮ್ಮಿ ಮಾಡ್ಬೋದು. ಸರಿಯಾಗಿ ಇದನ್ನು ಮಿಕ್ಸ್ ಮಾಡಿ ಮೊದಲು ಒಳ್ಳೆ ರೀತಿ ಮಿಕ್ಸ್ ಆದಮೇಲೆ ಇದಕ್ಕೆ ಸ್ವಲ್ಪ ಏಲಕ್ಕಿ ಪೌಡ್ರನ್ನು ಕೂಡ ಹಾಕೋಣ, ಒಂದು ಚಮಚದಷ್ಟು. ನಾನು ಹೇಳಿದೆ ನೋಡಿ, ಸ್ವಲ್ಪ ಉಪ್ಪನ್ನು ಸೇರಿಸಲಿಕ್ಕಿರುತ್ತೆ, ಯಾಕೆಂದರೆ ಬೆಣ್ಣೆಯಲ್ಲಿ ಉಪ್ಪಿನ ಅಂಶ ಇರುತ್ತೆ. ಹಾಗಾಗಿ ನಾವು ಇಲ್ಲಿ ಸ್ವಲ್ಪ ಉಪ್ಪನ್ನು ಹಾಕಿದ್ದೀವಿ. ನೀವು ಬೆಣ್ಣೆ ತಗೊಳ್ಳುವಾಗ ಅದು ಉಪ್ಪು ಇಲ್ಲದ ಬೆಣ್ಣೆ ತಗೊಂಡ್ರೆ ನೀವು ಸ್ವಲ್ಪ ಜಾಸ್ತಿ ಉಪ್ಪನ್ನು ಸೇರಿಸಬೇಕಾಗತ್ತೆ. ಇವಾಗ ಸ್ವಲ್ಪ ಸ್ವಲ್ಪನೇ ಮೈದಾ ಹುಡಿಯನ್ನು ಹಾಕಿ ಇದನ್ನು ಮಿಕ್ಸ್ ಮಾಡಬೇಕು. ಸರಿಯಾಗಿ ಮಿಕ್ಸ್ ಮಾಡಿ. ಸ್ವಲ್ಪ ಗಟ್ಟಿ ಅಂತ ಎಣಿಸಿದರೆ ತೆಂಗಿನ ಹಾಲನ್ನು ನೀವು ಸೇರಿಸ್ಬೋದು. ಓಕೆ, ಸರಿಯಾಗಿ ಮಿಕ್ಸ್ ಮಾಡಿ ನೋಡಿ, ಈ ರೀತಿ ಡೋ ಬರಬೇಕು. ತುಂಬ ಅಂಟಂಟು ಕೂಡ ಇರಬಾರ್ದು, ತುಂಬ ಟೈಟ್ ಕೂಡ ಇರಬಾರ್ದು, ಸಾಫ್ಟಾಗಿ ಇರಬೇಕು. ಇವಾಗ ನಾವೆಲ್ಲರೂ ಸ್ಟಾರ್ಟ್ ಮಾಡ್ತಾ ಇದ್ವಿ ಮಾಡಲಿಕ್ಕೆ. ತುಂಬ ಸಿಂಪಲ್ ಇದು ಮಾಡಲಿಕ್ಕೆ. ಇದಕ್ಕೆ ನಮಗೆ ಸ್ವಲ್ಪ ಮೊದಲಿಗೆ ಬಾಚಣಿಗೆ ತೊಗೊಳ್ಬೇಕಾಗತ್ತೆ. ನಾವು ತಲೆ ಬಾಚುವಂಥ ಬಾಚಣಿಗೆ ತೊಗೊಳ್ಬೇಡಿ, ನಾವು ಇದಕ್ಕಂತಲೇ ಸಪ್ರೇಟಾಗಿ ಇಟ್ಟಿರ್ತೀವಿ, ಹಾಗಾಗಿ ಅದನ್ನೇ ತೊಗೊಂಡಿದ್ದೀವಿ ಇಲ್ಲಿ. ಅದಕ್ಕೆ ಸ್ವಲ್ಪ ಎಣ್ಣೆಯನ್ನು ಒರೆಸಿ ಈ ರೀತಿ ಹಿಟ್ಟನ್ನು ಸ್ವಲ್ಪ ಸವರಿ ಈ ರೀತಿ ತೆಗಿಬೇಕಾಗತ್ತೆ ನೋಡಿ. ಹೀಗೆ ಸಿಂಪಲ್ ಇದು ಮಾಡಲಿಕ್ಕೆ. ಹೀಗೆ ಮಾಡ್ತಾ ಹೋದರೆ ಒಳ್ಳೆ ಶೇಪ್ ಬರುತ್ತೆ ನೋಡಿ.
ಹಾಗೂ ಸ್ವಲ್ಪ ಎಣ್ಣೆ ಬಿಸಿಯಾಗಿದ್ದೆ, ಇದನ್ನು ಮಾಡಿದ್ದೆ ಫ್ರೈ ಮಾಡಿದರೆ ಆಯಿತು. ಎಣ್ಣೆ ಓವರಾಗಿ ಬಿಸಿಯಾಗಿರಬಾರ್ದು, ಲೈಟಾಗಿ ಬಿಸಿಯಾಗಿರಬೇಕು. ನೋಡಿ, ಹಾಕಿದ ತಕ್ಷಣ ಸ್ವಲ್ಪ ಬಬಲ್ ಬರಬೇಕು ಅಷ್ಟೇ. ಆವಾಗ ಮಾತ್ರ ಅದು ಒಳಗಡೆಯಿಂದ ಕರೆಯ ಸರಿಯಾಗಿ ಕ್ರಿಸ್ಪಿಯಾಗಿ ಫ್ರೈ ಆಗುತ್ತೆ. ಇವಾಗ ಇದು ಗೋಲ್ಡನ್ ಬ್ರೌನ್ ಬರುವವರೆಗೂ ನಾವಿದನ್ನು ಮೆಲ್ಲ ಮೆಲ್ಲನೆ ತಿರುಗಿಸ್ತಾ ತಿರುಗಿಸ್ತಾ ಫ್ರೈ ಮಾಡಿದರೆ ಆಯಿತು. ತೆಂಗಿನ ಎಣ್ಣೆಯಲ್ಲೆಲ್ಲ ಫ್ರೈ ಮಾಡಲಿಕ್ಕೆ ಇಲ್ಲ, ಇದು ಓನ್ಲಿ ಸನ್ಫ್ಲವರ್ ಆಯಿಲ್ ಇರುತ್ತೆ ನೋಡಿ, ಅದರಲ್ಲಿ ಮಾತ್ರ ನಾವು ಮಾಡಬೇಕು. ಇವಾಗ ಕಲರ್ ಬಂದಿದೆ, ತೆಗೆದು ನಾವು ಹಾಕೋಣ. ಇದೇ ರೀತಿ ನಾವು ಎಲ್ಲವನ್ನು ಕೂಡ ಫ್ರೈ ಮಾಡ್ತಾ ಹೋದರೆ ಆಯಿತು. ಎಲ್ಲರ ಮನೆಯಲ್ಲಿ ಕೂತ್ಕೊಂಡು ಮಾಡೋದೇ ಒಂದು ರೀತಿ ಖುಷಿ. ಹಾಗಾಗಿ ನೀವು ಕೂಡ ನಿಮ್ಮ ಮನೆಯಲ್ಲಿ ಇಂಥದ್ದೆಲ್ಲ ಟ್ರೈ ಮಾಡಿ. ಇವತ್ತಿನ ಈ ರೆಸಿಪಿ ನಿಮಗೆ ಇಷ್ಟ ಆಯಿತು ಅಂತಂದರೆ ಲೈಕ್ ಮಾಡಿ. ಇನ್ನು ಇನ್ನೊಮ್ಮೆ ಸಿಗ್ತೀನಿ ಒಳ್ಳೆ ರೆಸಿಪಿಯೊಂದಿಗೆ. ಅಷ್ಟರವರೆಗೂ ನಿಮಗೆಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್.